Welcome to my YouTube channel, please subscribe ಮಾಡಿ. ನೀನಾದೆ ನಾ ಇವತ್ತಿನ ಸಂಚಿಕೆಯಲ್ಲಿ ಏನಾಗಿದೆ ಅಂತ ನೋಡೋಣ. ಸಂಚಿಕೆ ಮೊದಲಿಗೆ ವೇದ ದೇವಸ್ಥಾನಕ್ಕೆ ಬಂದು ತನಗೆ ಬಂದಿರುವ ಕಷ್ಟಗಳ ಬಗ್ಗೆ ದೇವರ ಹತ್ತಿರ ಹೇಳ್ತಿರ್ತಾಳೆ. ಯಾಕೆ ಅಮ್ಮ ನೀನು ನನಗೆ ಇಷ್ಟೊಂದು ಕಷ್ಟಗಳನ್ನು ಕೊಡುತ್ತಾ ಇದ್ದೀಯಾ? ನೀನಾ ನಾನಾ ಅಂತ ನೋಡೇ ಬಿಡೋಣ ಅಂತವ. ನನ್ನ ಎಲ್ಲ ಕಷ್ಟಗಳನ್ನು ಅನುಭವಿಸಲು ಅರ್ಹಳಲ್ಲ ಅಥವಾ ಎಲ್ಲ ಜವಾಬ್ದಾರಿಗಳನ್ನು ನಿಭಾಯಿಸದ ನಿನ್ನ ಹಾಗೆ ಮೂರ್ತಿಯಾಗಿ ಕುಳಿತು ಬಿಡಲ್ಲ. ಆವಾಗ ನನ್ನನ್ನು ಯಾರೂ ಮಾತನಾಡಿಸಲು ಬರಲ್ಲ. ಜವಾಬ್ದಾರಿಗಳನ್ನು ಹೊರೆಯುವ ಜಂಜಾಟವೇ ಇರಲ್ಲ. ಕಪ್ಪು ಗೆದ್ದು ಬಂದಾಗ ನನ್ನ ಅಪ್ಪ ಅಮ್ಮ ಎಷ್ಟೊಂದು ಖುಷಿಪಟ್ಟರು, ಸಂಭ್ರಮಿಸಿದರು, ಚಪ್ಪಾಳೆ ತಟ್ಟಿದ್ರು. ಇದೆಲ್ಲ ಒಂದೇ ದಿನಕ್ಕ? ಬರೀ ಅನುಮಾನ, ಅವಮಾನ. ವಿಪರ್ಯಾಸ ಏನಂದರೆ ನಾನು ಈ ಎರಡಕ್ಕೂ ಅರ್ಹಳಲ್ಲ. ನಿನಗೆ ಗೊತ್ತಿದೆ ತಾನೆ? ಯಾಕೆ ಇಷ್ಟೊಂದು ಪರೀಕ್ಷೆ ಮಾಡುತ್ತೀಯ? ಬರೀ ಮೋಸನೇ ವಂಚನೆ ಮಾಡುವವರಿಗೆ ಎಷ್ಟೊಂದು ನೆಮ್ಮದಿಯಿಂದ ಇದ್ದಾರೆ. ಅವರಿಗೆ ಕಷ್ಟನೇ ನೀನು ಕೊಡಲ್ಲ. ನನಗೂ ಸ್ವಲ್ಪ ಕನ್ಸೆಷನ್ ಮಾಡು ಅಮ್ಮ. ನನಗೆ ನನ್ನ ಪಪ್ಪಮ್ಮನ ಕಣ್ಣಲ್ಲಿ ನೀರು ನೋಡಲು ಆಗಲ್ಲ. ಹೆತ್ತವರ ಕಣ್ಣು ನೀರು ಬಾರದ ಹಾಗೆ ನೋಡುವುದು ಮಕ್ಕಳ ಜವಾಬ್ದಾರಿ ತಾನೆ. ನಿನ್ನ ಹೆತ್ತವರಿಗೂ ಇದೇ ಥರ ಆದರೆ ನಿನಗೆ ಹೇಗೆ ಆಗುತ್ತೆ? ನೀನು ನನಗೆ ಎಷ್ಟು ನೋವು ಕೊಟ್ಟರೂ ನಾನು ಜಗ್ಗುವುದಿಲ್ಲ, ಕುಗ್ಗುವುದಿಲ್ಲ. ಏಕೆಂದರೆ ನಾನು ಫೈಟರ್. ಸುಖ ಶಾಂತಿ ನೆಮ್ಮದಿ ಇಲ್ಲದಿದ್ದರೂ ಪರವಾಗಿಲ್ಲ, ನನಗೆ ಕಾಲಿಗೆ ಚಪ್ಪಲ್ ಹಾಕಲು ಇಲ್ಲದಿದ್ದರೂ ಪರವಾಗಿಲ್ಲ, ಅದರ ಬದಲು ದೇವರು ನನಗೆ ಕಾಲು ಕೊಟ್ಟಿದ್ದಾನೆ ಅಲ್ಲ ಅಂತ ಖುಷಿ ಪಡುವವಳು ನಾನು. ನನ್ನ ಗ್ರಹಚಾರ ಅನ್ನೋದು ಸಾಲ ಇದ್ದಂತೆ ನನ್ನ ಹಿಂದೆಯೇ ಬಂದು ಬಿಟ್ಟಿದೆ. ನಾನು ಏನು ಮಾಡುವುದು? ನನಗೆ ಇಷ್ಟೊಂದು ಕಷ್ಟ ಕೊಡಬೇಡ ಅಮ್ಮ. ನನಗೆ ನನ್ನ ತಂದೆ ತಾಯಿಯನ್ನು ನೋಡ್ಕೋಬೇಕೆಂಬ ತುಂ ಆಸೆ ತುಂಬ ಇದೆ. ಅವರ ಋಣವನ್ನು ಇನ್ನು ಹತ್ತು ಜನ್ಮ ಎತ್ತು ಬಂದರೂ ಅವರ ಋಣನ ತೀರಿಸಲಿಕ್ಕೆ ಆಗಲ್ಲ ಅಂತ ಹೇಳ್ತಾರೆ. ನಾನು ನಿನ್ನ ಭಕ್ತೆ ಎಂದು ಕೈ ಮುಗಿತಿರ್ಬೇಕಾದ್ರೆ ದುಪಟ್ಟಕ್ಕೆ ದೀಪ ತಗುಲಿ ಬೆಂಕಿ ಹಚ್ಚುತ್ತದೆ. ಅದನ್ನು ನೋಡಿದ ವಿಕ್ರಮ್ ಬಂದು ಅವಳನ್ನು ಕಾಪಾಡುತ್ತಾನೆ ಮತ್ತು ಅವಳಿಂದ ಮರೆಯಾಗುತ್ತಾನೆ. ಕೈ ಮುಗಿದ ನಂತರ ದುಪಟ್ಟ ನೋಡಿದ ವೇದ, ನೀನು ನನ್ನ ಸೈಡ್ ಇದ್ದೀಯಂತ ಗೊತ್ತಾಯಿತು ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ನಂತರ ವಿಕ್ರಮ್ ಬಂದು, ದೇವರು ನಿನ್ನ ಪಾಲಿಗೆ ಇದ್ದಾನ ಇಲ್ವೋ ಗೊತ್ತಿಲ್ಲ, ಆದರೆ ನಿನ್ನ ಹಿಂದೆ ನಾನು ಯಾವಾಗಲೂ ನಿನ್ನನ್ನು ಇರ್ತೇನೆ, ನಿನ್ನನ್ನು ಯಾವ ಕಷ್ಟ ಬಂದರೂ ನಾನು ಕಾಪಾಡ್ತೇನೆ ಅಂತ ಹೇಳ್ತಾನೆ.
ಉಮಾ ಮನೆಯಲ್ಲಿ ಕೇಸರಿ ಹಾಕಿದ ಹಾಲು ತಂದು ಸೌಂದರ್ಯಗೆ ಕೊಡ್ತಾಳೆ. ಅವಳು ಬೇಡ ದೊಡ್ಡಮ್ಮ ಅಂತ ಹೇಳಿದಾಗ, ನೀನು ಕುಡಿಬೇಕು, ಒಳ್ಳೆಯದು, ಮಗುವಿನ ಆರೋಗ್ಯ ಒಳ್ಳೆಯದಿರ್ತದೆ ಅಂತ ಹೇಳಿ ಅವಳಿಗೆ ಕೊಟ್ಟು ಕೆಲಸ ಇದೆ ಅಂತ ಹೋಗ್ತಾಳೆ.
ವೇದ ಸಹ ಮನೆಗೆ ಬರುತ್ತಾಳೆ. ಅವಳು ರೂಮಿಗೆ ಒಳಗೆ ಹೋಗುವುದನ್ನು ಕಂಡು ಸೌಂದರ್ಯ ವೇದಳನ್ನು ಕರೆಯುತ್ತಾಳೆ. ನೀನು ಎಲ್ಲಿಗೆ ಹೋಗಿದ್ದೆ ಅಂತ ಕೇಳಬೇಕಾದ್ರೆ, ನಾನು ದೇವಸ್ಥಾನಕ್ಕೆ ಹೋಗಿದ್ದೆ. ಈ ದುಪಟ್ಟಕ್ಕೆ ಏನಾಯಿತು ಅಂತ ಕೇಳಬೇಕಾದ್ರೆ, ದುಪಟ್ಟಕ್ಕೆ ಅಂದರೆ ನಾನು ದೀಪದ ಹತ್ರ ನಿಂತಿದ್ದೆಲ್ಲ, ಆಗ ಕೈ ಮುಗಿಬೇಕಾದ್ರೆ
ಬೆಂಕಿ ಹಚ್ಚಿತು ಅಂತ ಹೇಳ್ತಾಳೆ. ಏನು ನಿನ್ನ ಈ ದುಪಟ್ಟಕ್ಕೆ ಬಿದ್ದಿದ್ರಲ್ಲಿ ಒಳ್ಳೆಯದಾಯಿತು, ನಿನ್ನ ಮೈ ಮೇಲೆಲ್ಲ ಬಿದ್ದಿದ್ರೆ ಏನು ಮಾಡೋದು ಅಂತ ಹೇಳ್ತಾಳೆ. ಆಗ ವೇದ ಸುಮ್ಮನಿರು, ಪಪ್ಪ ಅಮ್ಮನಿಗೆ ಗೊತ್ತಾದರೆ ತುಂಬ ಗಾಬರಿ ಪಡ್ತಾರೆ ಅಂತ ಹೇಳ್ತಾಳೆ. ಆಯಿತು ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾಳೆ. ಈ ವೇದಳಿಗೆ ಎಷ್ಟೊಂದು ಕಷ್ಟ ಇದೆ ಪಾಪ, ಎಲ್ ಮನೆಯ ಎಲ್ಲ ಜವಾಬ್ದಾರಿಗಳನ್ನು ಹಿರಿ ಮಗನಾಗಿ ನಿಭಾಯಿಸ್ತಾಳೆ. ಸರಿಯಾಗಿ ನೆಮ್ಮದಿಯಿಂದ ಊಟ ಮಾಡಲಿಕ್ಕೆ ಸಹ ಇಲ್ಲ, ಅದಕ್ಕೆ ಬೇರೆ ನನ್ನ ಅಮ್ಮ ನಕ್ಷತ್ರಿಕಲಾಗಿ ಕಾಡ್ತಿರ್ತಾಳೆ ಅಂತ ಅಂದ್ಕೊಳ್ತಾಳೆ. ಆವಾಗ ವೇದ ಹೇಳ್ತಾಳೆ, ಬಿಡು, ನೀನು ನನ್ನ ಬಗ್ಗೆ ಯೋಚನೆ ಮಾಡ್ತಿದ್ದೀಯಾ, ಯೋಚನೆ ಮಾಡಬೇಡ ಅಂತ ಹೇಳ್ತಾಳೆ. ಆಗ ಸೌಂದರ್ಯ, ಮೊದಲು ಹೋಗಿ ನೀನು ಬಟ್ಟೆ ಚೇಂಜ್ ಮಾಡ್ಕೋ, ಯಾಕೆಂದರೆ ಸುಟ್ಟ ಬಟ್ಟೆಯನ್ನು ಹಾಕಬಾರ್ದು ಅಂತ ಹೇಳಿ ಅವಳನ್ನು ರೂಮಿಗೆ ಕಳಿಸ್ತಾಳೆ.
ಸೌಂದರ್ಯ ವೇದಳ ಹತ್ರ ಕೇಳ್ತಾಳೆ, ನೀನು ಕೆಲಸ ಇದೆ ಅಂತೆಲ್ಲ ಹೋಗಿದ್ದೀಯಲ್ಲ, ಹೋದ ಕೆಲಸ ಏನಾಯ್ತಂತ ಕೇಳ್ತಾಳೆ. ವೇದ ಹೇಳ್ತಾಳೆ, ಟ್ರೋಫಿಯನ್ನು ವಾಪಸ್ ಕೇಳ್ತಾ ಇದ್ದಾರೆ. ವೀರ ನಡುವೆ ನಡೆದ ಮಾತುಕತೆಯನ್ನು ಅವಳ ಹತ್ರ ಹೇಳ್ತಾಳೆ. ಕಪ್ಪನ್ನು ಪ್ರಾಮಾಣಿಕವಾಗಿ ಗೆದ್ದಿಲ್ಲ, ಮೋಸದಿಂದ ಗೆದ್ದೆ ಅಂತ ಹೇಳ್ಬೇಕಂತೆ. ಹನ್ನೆರಡು ಗಂಟೆಗೆ ಶೆಟ್ರ ಜೊತೆ ಮೀ ಪಂಚಾಯಿತಿ ಇದೆ ಅಂತ ಹೇಳಿದ. ಎಲ್ಲರ ಮುಂದೆ ನಾನು ಶೆಟ್ರಿಗೆ ಕಪ್ಪು ವಾಪಸ್ ಕೊಟ್ಟು ಅದನ್ನು ಮೋಸದಿಂದ ಗೆದ್ದೆ ಎಂದು ಅವರಿಗೆ ಕೊಡಬೇಕಂತ ಹೇಳಿದ ಅಂತ ಹೇಳ್ತಾಳೆ. ವೇದಳ ಹತ್ರ ಹೇಳ್ತಾಳೆ, ನೀನು ಕಷ್ಟಪಟ್ಟು ಗೆದ್ದ ಕಪ್ಪನ್ನು ಅವರಿಗೆ ಕೊಡಬೇಕಾ, ಅವರಿಗೆ ಮನುಷ್ಯತ್ವವೇ ಇಲ್ವಾ ಅಂತ ಹೇಳ್ತಾಳೆ. ಅದಕ್ಕೆ ವೇದ ಬಿಟ್ಟು ಬಿಟ್ಟು ಬಿಡು, ನನಗೆ ನನ್ನ ಅಪ್ಪ ಅಮ್ಮನ ಸಂತೋಷದ ಮುಂದೆ ಇದು ಯಾವುದು ಲೆಕ್ಕಕ್ಕಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಸೌಂದರ್ಯ ಹೇಳ್ತಾಳೆ, ನಿನಗೆ ವೇದ ಅಂತ ಹೆಸರಿಡಬಾರ್ದಿತ್ತು, ನಿನಗೆ ಭೂಮಿ ಅಂತ ಹೆಸರಿಡಬೇಕಿತ್ತು ಅಂತ ಹೇಳ್ತಾರೆ. ನನಗೆ ಇದು ಸ್ವಲ್ಪನೂ ಇಷ್ಟ ಆಗಲಿಲ್ಲ ಟ್ರೋಫಿ ತಗೊಂಡದ್ದು ಅವರು ಆ ಥರ ಅಂತ ಹೇಳಬೇಕಾದ್ರೆ ಅಲ್ಲಿಗೆ ದೇವಕಿ ಓಡಿ ಬಂದರು, ಎಂತ ಟ್ರೋಫಿ ಅಂತ ಕೇಳ್ತಾಳೆ. ಎಂತಾಯಿತು, ಯಾರಿಗೆ ಟ್ರೋಫಿ ಬೇಕಂತೆ ಅಂತ ಕೇಳ್ತಾಳೆ. ಅದಕ್ಕೆ ವೇದ ಯಾರಿಗೂ ಏನೂ ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ದೇವಕಿ ಹೇಳ್ತಾಳೆ, ನಿಮ್ಮ ಮನೆಯಲ್ಲಿ ಯಾರಾದಾದರೂ ಮನೆಯಲ್ಲಿ ಒಬ್ಬರದ್ದು ಹಣೆಬರ ಸರಿ ಇಲ್ಲ, ಆದರೆ ನಿಮ್ಮ ಮನೆಯಲ್ಲಿ ಎಲ್ಲರಿದ್ದು ಹಣೆಬರ ಸಹ ಸರಿ ಇಲ್ಲ ಅಂತ ಹೇಳ್ತಾಳೆ. ತಲೆ ಅದೆಲ್ಲ ನಮ್ಮದು ಪರ್ಸ್ನಲ್ ವಿಷಯ, ನೀವು ಇಲ್ಲಿಗೆ ಯಾಕೆ ಬಂದದ್ದು ಅಂತ ಹೇಳಿ ಅಂತ ವೇದ ದೇವಕಿ ಹತ್ರ ಕೇಳ್ತಾಳೆ. ಏನಂದರೆ ಒಂದು ಗುಡ್ ನ್ಯೂಸ್ ಇದೆ, ನಿನ್ನ ಅಮ್ಮನ ಸರವನ್ನು ನಾನು ದಾಮೋದರನ ಕೈಯಿಂದ ಬಿಡಿಸಿದ್ದೇನಲ್ವ, ಅದನ್ನು ಮಾರಿ ಬೇಕಂತ ಇದ್ದೇನೆ ಸೇಟಿಗೆ ಕೊಟ್ಟು, ಇವತ್ತು ಸೇಟ್ ಬರ್ತಾನೆ ಅಂತ ಹೇಳ್ತಾಳೆ. ಅದಕ್ಕೆ ವೇದ, ಬೇಡ ಚಿಕ್ಕಮ್ಮ, ಅದು ನನ್ನ ಅಮ್ಮನ ಇಷ್ಟದ ಸರ, ನಿಮಗೆ ನಾನು ಒಂದು ವರ್ಷದ ಒಳಗೆ ಹಣ ಹೊಂದಿಸಿ ಕೊಡ್ತೇನೆ ಅಂತ ಹೇಳಬೇಕಾದ್ರೆ, ಹೌದು ನೀನು ಕೊಟ್ಟಾಗೆ ನಾನು ಅಷ್ಟರೊಳಗೆ ಏನು ಮಾಡುವುದು, ನನಗೆ ಅದೆಲ್ಲ ಕಾಯಲು ಸಮಯವಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ.
ಉಮಾ ಮನೆ ಕ್ಲೀನ್ ಮಾಡ್ತಿರ್ಬೇಕಾದ್ರೆ ವೇದ ಗೆದ್ದ ಕಪ್ಪನ್ನು ನೋಡಿ ತುಂಬ ಖುಷಿ ಪಡ್ತಾ ಇರ್ತಾಳೆ. ಆ ಶೆಟ್ಟಿ ಕಡೆಯವರನ್ನು ಸೋಲಿಸಿ ವೇದಗೆ ಈ ಕಪ್ಪು ಸಿಕ್ಕಿದೆ. ಆಗ ಅವಳ ತಂದೆ ಬಂದು ಹೇಳ್ತಾನೆ, ಹೌದು ನಮ್ಮ ಮಗಳಿಗೆ ನಾವು ಒಳ್ಳೆಯ ಕೋಚಿಂಗ್ ಕೊಡ್ತಿದ್ರೆ ಒಳ್ಳೆಯದಾಗಿ ಇನ್ನೂ ಸಹ ಎತ್ತರಕ್ಕೆ ಬೆಳೀತಿದ್ಲು ಸ್ಪೋರ್ಟ್ಸಿನಲ್ಲಿ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ದೇವಕಿ ಅಲ್ಲಿಗೆ ಬಂದು ಉಮಾನ ಹತ್ರ ಹೇಳ್ತಾಳೆ, ನಿಮ್ಮ ಕಪ್ಪು ಮಾಯ ಅಂತ ಹೇಳ್ಬೇಕಾದ್ರೆ ಅಲ್ಲಿಗೆ ಸೌಂದರ್ಯ ಮತ್ತು ವೇದ ಬಂದು ಅವಳ ಹತ್ರ ಮಾತಾಡದಾಗೆ ತಡೆದು ಸೌಂದರ್ಯ ಹೇಳ್ತಾಳೆ, ದೊಡ್ಡಮ್ಮ ದೊಡ್ಡಪ್ಪ ನಾವಿವತ್ತು ವಾಕಿಂಗ್ಗೆ ಅಂತ ದೇವಸ್ಥಾನಕ್ಕೆ ಹೋಗೋಣ ಅಂತ ಅವರನ್ನು ಅಲ್ಲಿಂದ ಕರೆದುಕೊಂಡು ಹೋಗ್ತಾರೆ. ದೇವಕಿ ಉಮಾಳ ಸರವನ್ನು ಕರಗಿಸಿ ಹೊಸ ಸರವನ್ನು ಮಾಡಲು ಸೇಟನ್ನು ಕರೆದಿರ್ತಾಳೆ. ವೇದ ಎಷ್ಟು ಹೇಳಿದರೂ ಕೇಳದೆ ಆ ಸರವನ್ನು ಕರಗಿಸಲು ಸೇಟಿಗೆ ಮುಂದಾದಾಗ ಅಲ್ಲಿಗೆ ವಿಕ್ರಮ್ ಬಂದು ಆ ಸರವನ್ನು ತೆಗೆದುಕೊಳ್ಳುತ್ತಾನೆ. ದೇವಕಿ ಹೇಳ್ತಾಳೆ, ನಾನು ನಿಮ್ಮ ಅಣ್ಣನಿಂದ ಇದನ್ನು ಬಿಡಿಸಿಕೊಂಡು ತಂದಿದ್ದೇನೆ ಅಂತ ಹೇಳ್ತಾಳೆ. ಅದಕ್ಕೆ ವಿಕ್ರಮ್ ಹೇಳ್ತಾನೆ, ನನ್ನನ್ನು ಇಲ್ಲಿಗೆ ವೀರನೇ ಕಳಿಸಿದ್ದು, ಯಾಕೆಂದರೆ ಈ ಸರ ಶೆಟ್ರಿಗೆ ಕೇಳಿ ಸೇರಬೇಕಾದದ್ದು ಅಂತ ಹೇಳಬೇಕಾದ್ರೆ ನಾನು ಹಣ ಕೊಟ್ಟು ತಂದಿದ್ದೇನೆ ಅಂತ ಹೇಳಬೇಕಾದ್ರೆ ಅಲ್ಲಿ ನೋಡಿ ಅಂತ ತೋರಿಸ್ತಾಳೆ. ಅಲ್ಲಿ ತುಂಬ ಜ ಶೆಟ್ಟರು ವೀರ ಎಲ್ಲರನ್ನು ನೋಡಿ ದೇವಕಿ ಆಶ್ಚರ್ಯ ಪಡುತ್ತಾಳೆ, ಭಯಪಡುತ್ತಾಳೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ.